ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ. ಹಾಗಿದ್ರೆ ತಡ ಯಾಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ ತುಂಬಾ ವೆರೈಟಿ ಆಫ್ ಡಿಸೈನ್ಸ್ ಬ್ಲೌಸ್ ಬಂದಿದ್ದಾವೆ. ಅವನ್ನ ಯಾವ ಥರ ಸ್ಟಿಚ್ ಮಾಡಿಸ್ತಾರೆ ಮತ್ತು ಡಿಸೈನ್ಸ್ ಹೇಗಿದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ಯಾಷನ್ ಲುಕ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಕ್ಕಂಥ ವರ್ಡ್ ಅನ್ನೋದು ಫ್ಯಾಷನ್. ಏನಪ್ಪ ಬ್ಲೌಸ್ಗಳನ್ನ ತೋರಿಸಿ ಫ್ಯಾಷನ್ ಬಗ್ಗೆ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಬ್ಲೌಸ್ಗಳನ್ನ ಈ ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಹಾಕ್ಕೊಳ್ಳೋದು ಇವಾಗ ಟ್ರೆಂಡಲ್ಲಿರ್ತಕ್ಕಂಥ ಫ್ಯಾಷನ್. ಹಿಂದಿನ ಕಾಲದಲ್ಲಿ ಮಹಾರಾಜರುಗಳ ಕಾಲದಲ್ಲಿ ನಿಜವಾದ ಮುತ್ತು, ಹವಳ, ವಜ್ರ, ವೈಡೂರ್ಯ ಮತ್ತು ಬಂಗಾರಗಳನ್ನು ಬಳಸಿ ವಸ್ತ್ರಾಭರಣಗಳನ್ನು ವಿನ್ಯಾಸ ಮಾಡ್ತಾಯಿದ್ರು. ಆದರೆ ಇವಾಗಿನ ಆಧುನಿಕ ಯುಗದಲ್ಲಿ ಈ ಥರ ಫ್ಯಾಷನ್ ಜ್ಯುವೆಲ್ಸ್ನ ಬಳಸಿಬಿಟ್ಟು ಬ್ಲೌಸ್ಗಳನ್ನ ರೆಡಿ ಮಾಡಿಕೊಂಡು ಶೃಂಗಾರ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಟ್ರೆಂಡಲ್ಲಿದೆ. ಅದರಲ್ಲೂ ವೆಡ್ಡಿಂಗ್ಗಳಲ್ಲಿ ಮದುವೆ ಹುಡುಗಿಯರ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುವಂತಹ ಈ ಫ್ಯಾಷನ್ ವಿನ್ಯಾಸದ ಬ್ಲೌಸ್ಗಳು ತುಂಬ ಅಂದರೆ ತುಂಬಾ ಟ್ರೆಂಡಿಂಗ್ ಇದೆ. ಈ ಬ್ಲೌಸ್ ಡಿಸೈನ್ ಬಗ್ಗೆ ಹೇಳೋದಾದರೆ, ಆ ಕಡೆ ಮತ್ತು ಈ ಕಡೆ ಎರಡು ಬದಿಯಲ್ಲಿ ಕುದುರೆಗಳಿದ್ದಾವೆ. ಮಧ್ಯ ಮಹಾರಾಜರನ್ನು ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಆ ಕಡೆ ಈ ಕಡೆ ಸೇವಕರು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಈ ಲುಕ್ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಬಳ್ಳಿಗಳಲ್ಲಿ ಗೋಲ್ಡ್ ಟಚ್ ಇರ್ತಕ್ಕಂಥ ಫ್ಯಾಷನ್ ಜ್ಯುವೆಲ್ರಿನ ಬಳಸಲಾಗಿದೆ. ಮತ್ತು ತೋಳುಗಳಲ್ಲಿ ಬಾಜು ಬಂದಿ ಲುಕ್ಕನ್ನು ವಿನ್ಯಾಸಗೊಳಿಸಿ ನೀಟಾಗಿ ಡಿಸೈನ್ ಮಾಡಲಾಗಿದೆ. ಇದು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಬೆನ್ನಿನ ಕೊನೆಯ ಭಾಗದಲ್ಲಿ ಎರಡು ಪಿಕಾಕ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಮಧ್ಯದಲ್ಲಿ ಒಂದು ಕಮಲದ ಹೂವನ್ನು ವಿನ್ಯಾಸಗೊಳಿಸಲಾಗಿದೆ. ಇಷ್ಟು ವರ್ಕ್ ಇರ್ತಕ್ಕಂಥ ಈ ಬ್ಲೌಸ್ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಅಪ್ಪಟ ಟ್ರೆಡಿಷ್ನಲ್ ಲುಕ್ ಬ್ಲೌಸ್ ಅಂತಲೇ ಹೇಳ್ಬೋದು. ಈ ಬ್ಲೌಸ್ ನೋಡೋದಕ್ಕೆ ತುಂಬಾ ರಿಚ್ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ಇದು ತುಂಬಾ ಸ್ಟೋನ್ಗಳನ್ನ ಸ್ಟಿಕ್ ಮಾಡಿ ಮತ್ತು ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿ ವಿನ್ಯಾಸ ಮಾಡಲಾಗಿದೆ. ಈ ಗೊಂಡೆಗಳಲ್ಲಿ ತುಂಬ ಚಿಕ್ಕ ಚಿಕ್ಕ ಮಣಿಗಳನ್ನ ಸೇರಿಸ್ಬಿಟ್ಟು ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸನ್ನು ಗೋಲ್ಡ್ ವರ್ಕ್ ಡಿಸೈನ್ ಮಾಡಿದ್ದಾರೆ. ಇದು ಬಳ್ಳಿ ಮತ್ತು ಫ್ಲವರ್ಗಳನ್ನ ಯೂಸ್ ಮಾಡಿಬಿಟ್ಟು ತುಂಬಾ ರಿಚ್ ಗೋಲ್ಡ್ ಲುಕ್ಕನ್ನು ಕೊಡ್ತಾ ಇದೆ. ಇದು ಕೂಡ ತುಂಬ ಟ್ರೆಂಡಲ್ಲಿರ್ತಕ್ಕಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಈ ಬ್ಲೌಸಲ್ಲಿ ಗಂಡು ಬೇರುಂಡನ ಡಿಸೈನ್ ಮಾಡಲಾಗಿದೆ. ಇದು ಮುತ್ತು, ಹವಳ, ವಜ್ರ, ವೈಡೂರ್ಯದಂತಹ ಫ್ಯಾಷನ್ ಡಿಸೈನ್ಗಳ ಆಗಿರ್ತಕ್ಕಂಥ ಆಭರಣಗಳನ್ನು ಯೂಸ್ ಮಾಡಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಇದು ಎಷ್ಟು ರಿಚ್ ಅಂದರೆ ರಿಚ್ ಲುಕ್ ಕೊಡ್ತಾ ಇದೆ ಮತ್ತು ನೋಡೋದಕ್ಕೂ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ.
ಈ ಬ್ಲೌಸನ್ನು ಸಿಂಪಲ್ಲಾಗಿ ಎಂಬ್ರಾಯ್ಡಿಂಗ್ ಮತ್ತು ಸ್ಟೋನ್ಗಳನ್ನ ಯೂಸ್ ಮಾಡಿ ಮತ್ತು ಬ್ಲ್ಯಾಕ್ ಕಲರ್ ಸ್ಟೋನ್ಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಲಾಗಿದೆ. ಇದು ಕೂಡ ತುಂಬ ರಿಚ್ ಲುಕ್ಕನ್ನು ಕೊಡ್ತಾ ಇದೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಈ ಬ್ಲೌಸ್ ಬಗ್ಗೆ ಹೇಳೋದಾದರೆ ಇದಕ್ಕೆ ಕಳಶದ ರೂಪದಲ್ಲಿ ಡಿಸೈನ್ನ ಮಾಡಲಾಗಿದೆ. ಈ ಡಿಸೈನ್ನಲ್ಲಿ ಫ್ಯಾಷನ್ ಗೋಲ್ಡ್ ಜ್ಯುವೆಲ್ಸ್ನ ಯೂಸ್ ಮಾಡಿದ್ದಾರೆ ಮತ್ತು ಬ್ಲೂ ಕಲರ್ ಸ್ಟೋನ್ನ ಯೂಸ್ ಮಾಡಿದ್ದಾರೆ. ಕೆಳಗಡೆ ಗೊಂಡೆ ರೂಪದಲ್ಲಿ ಮುತ್ತುಗಳನ್ನು ಯೂಸ್ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ತೋಳುಗಳಲ್ಲಿ ಶಂಖದ ರೀತಿಯ ಡಿಸೈನ್ನ ಮಾಡಿದ್ದಾರೆ, ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸ್ ಎಷ್ಟು ರಿಚ್ ಲುಕ್ ಕೊಡ್ತಾ ಇದೆ ಅಂದರೆ ಹಾಕ್ಕೊಂಡಾಗ ನೋಡಬೇಕಿದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಬ್ಲೌಸ್ ಕೂಡ ಅಷ್ಟೇ ನೋಡಿ, ಇದರಲ್ಲೂ ಕೂಡ ಗೋಲ್ಡ್ ಕಲರ್ ಸ್ಟೋನ್ಗಳನ್ನ ಯೂಸ್ ಮಾಡಿದ್ದಾರೆ ಮತ್ತು ವೈಟ್ ಸ್ಟೋನ್ಗಳನ್ನ ಯೂಸ್ ಮಾಡಿದ್ದಾರೆ. ಇದು ಲೀಫ್ ಡಿಸೈನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ತುಂಬ ರಿಚ್ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಬ್ಲೌಸ್ ಬಗ್ಗೆ ಹೇಳೋದಾದರೆ ಇದು ಮಧ್ಯ ಚಕ್ರದ ರೂಪದಲ್ಲಿ ಆ ಕಡೆ ಈ ಕಡೆ ತೋಳ್ಬಂದಿ ರೂಪದಲ್ಲಿ ಇರ್ತಕ್ಕಂಥ ಡಿಸೈನ್ ಇದು. ಮಧ್ಯೆ ಮಧ್ಯೆ ಒಂದೊಂದು ಫ್ಲವರ್, ಇದು ಕೂಡ ತುಂಬ ರಿಚ್ ಲುಕ್ಕನ್ನು ಕೊಡ್ತಾ ಇದೆ. ನನ್ನ ಹತ್ರ ಇರ್ತಕ್ಕಂಥ ಕೆಲವು ವರ್ಕ್ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಈ ಥರ ಸಿಂಪಲ್ ಎಂಬ್ರಾಯ್ಡ್ರಿ ವರ್ಕ್ ಅಂದರೆ ಕೈಯಲ್ಲೇ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಈ ಥರ ಸ್ಟೋನ್ಗಳನ್ನ ಯೂಸ್ ಮಾಡಿದ್ದಾರೆ ಮತ್ತು ಗೋಲ್ಡ್ ಕಲರ್ ಜ್ಯುವೆಲ್ಸ್ನ ಯೂಸ್ ಮಾಡಿದ್ದಾರೆ. ಇದು ಸಿಂಪಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ತೋಳುಗಳಲ್ಲಿ ಈ ಥರನೇ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದು ಸ್ಯಾರಿ ತುಂಬ ಗ್ರ್ಯಾಂಡ್ ಇದೆ, ಅದಕ್ಕೋಸ್ಕರ ಈ ಥರ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ ಉಟ್ಟಾಗ. ಇವಾಗ ಹ್ಯಾಂಡ್ ವರ್ಕ್ ಮಾಡಿಸೋದು ತುಂಬ ಕಾಸ್ಟ್ಲಿ ಅನಿಸುತ್ತೆ. ಅದಕ್ಕೆ 2,500ದಿಂದ ಹಿಡಿದು 7-8 ಸಾವಿರದವರೆಗೆ ಕೇಳ್ತಾರೆ. ಅದಕ್ಕೋಸ್ಕರ ಇವಾಗ ಮಷಿನ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿದ್ದಾವೆ, ಅವು ಕೂಡ ಸೇಮ್ ಹ್ಯಾಂಡ್ ವರ್ಕ್ ಥರನೇ ತುಂಬ ಚೆನ್ನಾಗಿ ಕಾಣಿಸ್ತವೆ. ಇದು ಮಷಿನ್ನಲ್ಲಿ ಮಾಡಿಸಿದ್ದು, ಮಷಿನ್ ವರ್ಕಲ್ಲಿ ಎಂಬ್ರಾಯ್ಡ್ರಿ ಮಾಡಿಸಿದ್ದು. ಸ್ಯಾರಿ ಯಾವ ಕಲರ್ ಇದೆಯೋ ಆ ಥರ ದಾರಾನ ಯೂಸ್ ಮಾಡಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಮತ್ತು ಇದರಲ್ಲಿ ಈ ಥರ ವೈಟ್ ಕಲರ್ ಸ್ಟೋನ್ನ ಯೂಸ್ ಮಾಡಿದ್ದಾರೆ. ತೋಳಿಗೆ ಈ ಥರ ಶಂಖ ಥರ ಡಿಸೈನ್ ಮಾಡಿದ್ದಾರೆ.
ಲೀಫ್ ಥರ ಇದೆ ಇದು. ಇದರಲ್ಲೂ ಕೂಡ ಸ್ಟೋನ್ನ ಯೂಸ್ ಮಾಡಿದ್ದಾರೆ. ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ರಿಚ್ ಲುಕ್ ಕೂಡ ಇದೆ. ಇದನ್ನು ಸ್ಯಾರಿ ವಿತ್ ಬ್ಲೌಸ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಗ್ರೀನ್ ಸ್ಯಾರಿ ಇರೋದ್ರಿಂದ ಈ ಥರ ಗ್ರೀನ್ ಕಲರ್ ಮಣಿಗಳನ್ನ ಯೂಸ್ ಮಾಡಿ ವೈಟ್ ಸ್ಟೋನ್ಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಮತ್ತು ತೋಳುಗಳು ಈ ಥರ ಡಿಸೈನ್ ಮಾಡಿದ್ದಾರೆ. ಇದು ಸ್ಯಾರಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇಲ್ಲಿ ಕೆಳಗಡೆ ಗೋಲ್ಡ್ ಕಲರ್ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಡಿಸೈನ್ ಮಾಡಿದ್ದಾರೆ. ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಸಿಂಪಲ್ ಲುಕ್ ಅಂತಲೇ ಹೇಳ್ಬೋದು. ಮತ್ತು ಮಷೀನಲ್ಲಿ ಮಾಡಿಸಿರೋದು ನೋಡಿ, ಈ ಥರ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ವೈಟ್ ಸ್ಟೋನ್ಗಳನ್ನ ಹಾಕಿ ವರ್ಕ್ ಮಾಡಿದ್ದಾರೆ. ನೋಡಿ, ಈ ಥರ ತೋಳಲ್ಲಿ ವರ್ಕ್ ಮಾಡಿರೋದ್ರಿಂದ ಇದು ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ವೆಡ್ಡಿಂಗ್ ಫಂಕ್ಷನ್ಗಳಲ್ಲಿ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ನೋಡಿ, ಈ ಬ್ಲೌಸು ಇದು ಪ್ಯಾಚ್ ವರ್ಕ್ ಅಂತಲೇ ಹೇಳ್ಬೋದು. ಇದಕ್ಕೆ ತೋಳಿಗೆ ಈ ಥರ ವರ್ಕ್ ಮಾಡಿಸಿ ಇಲ್ಲಿ ಮಧ್ಯ ಮಧ್ಯ ಈ ಥರ ಮಣಿಗಳನ್ನ ಹಾಕ್ಸಿದ್ದೀನಿ. ಈ ಥರ ವರ್ಕ್ ಇದು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ತೋಳು. ಇದು ಕೂಡ ರೇಷ್ಮೆ ಸ್ಯಾರಿ ಇದೆ. ಇದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ರೆಡಿ ಫ್ಲವರ್ ಸಿಗ್ತವೆ, ಅವನ್ನ ತೊಗೊಂಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದಾರೆ. ಇದು ಸ್ಯಾರಿ ಗ್ರೀನ್ ಆಗಿರೋದ್ರಿಂದ ಇದು ಹಿಂದ್ಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕ್ಕೊಂಡಾಗ ಸ್ಯಾರಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಗೋಲ್ಡ್ ಕಲರ್ ಮತ್ತು ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಬ್ಲೌಸ್ ಈ ಥರ ಸಿಂಪಲ್ಲಾಗಿ ಗೋಲ್ಡ್ ಕಲರ್ ಸ್ಟೋನ್ಗಳನ್ನ ಹಾಕಿಬಿಟ್ಟು ವರ್ಕ್ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಟೋನ್ ಅಲ್ಲ, ಲೇಸ್ ಇದು, ಸಾರಿ ಲೇಸ್ ಇದು. ಇದು ಕೂಡ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇದು ಫ್ಯಾನ್ಸಿ ಸ್ಯಾರಿ ಬ್ಲೌಸ್. ಇದು ಈ ಥರ ಪ್ಯಾಚ್ ವರ್ಕ್ನ ಮಾಡಿಬಿಟ್ಟು ಮಧ್ಯದಲ್ಲಿ ಈ ಥರ ಸ್ಟೋನ್ನ ಹಾಕಿದ್ದಾರೆ. ಇದು ಬ್ಲ್ಯಾಕ್ ಕಲರ್ ಸ್ಯಾರಿ. ಈ ಬ್ಲೌಸ್ ಹಾಕ್ಕೊಂಡು ಸ್ಯಾರಿ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಹಿಂದೆ ವರ್ಕ್ ಇವಾಗ ತೋರಿಸಿರೋದು ಅಷ್ಟೇ ಅಲ್ಲದೆ ನಂದಿನ್ನು ಫ್ಯಾನ್ಸಿ ಸ್ಯಾರಿಗಳದ್ದು ತುಂಬಾ ಪ್ಯಾಚ್ ವರ್ಕ್ ಡಿಸೈನ್ ಇದೆ, ಅದು ತುಂಬ ಆಗುತ್ತೆ ಅಂತೇಳಿ ಇಷ್ಟು ಬ್ಲೌಸ್ಗಳನ್ನ ನಾನು ತೋರಿಸಿದ್ದೀನಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಟ್ರೆಂಡಲ್ಲಿರ್ತಕ್ಕಂಥ ಡಿಸೈನ್ಸ್ನ ನಾನು ನಿಮಗೆ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ನಿಮಗೆ ಯಾವ್ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನಲ್ಲಿ ವರ್ಕ್ ಮಾಡಿ ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಎಲ್ರಿಗೂ ಧನ್ಯವಾದಗಳು.